ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ಈ ದಿನ ನಾವು ಒಬ್ಬ ಯುವ ರೈತರು ನಾಟಿ ಕೋಳಿ ಫಾರಂನಲ್ಲಿದ್ದೀವಿ. ಇವರು ಚಿಕ್ಕ ಮಟ್ಟದಲ್ಲಿ ಒಂದು ನಾಟಿ ಕೋಳಿ ಫಾರಮನ್ನು ಮಾಡಿದ್ದಾರೆ. ಸೊಳ್ಳೆಪುರ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಯುವ ರೈತರು ಈ ಸಣ್ಣ ಮಟ್ಟದಲ್ಲಿ ನಾಟಿ ಕೋಳಿ ಸಾಕಾಣಿಕೆಗೆ ಮುಂದಾಗಿದ್ದಾರೆ. ಕರೆ ಮಾಡಿ, ಸರ್, ಈ ನಾಟಿ ಕೋಳಿ ಮಾರ್ಕೆಟ್ ಬಗ್ಗೆ, ನಾಟಿ ಕೋಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದರು. ನೋಡೋಣ ಅಂತ ಬಂದೆ. ಈ ಒಂದು ಸಣ್ಣ ಮಟ್ಟದಲ್ಲಿ ಇವರು ನಾಟಿ ಕೋಳಿ ಸಾಕಾಣಿಕೆ ಮಾಡಲು ಈ ಥರ ಗ್ರೀನ್ ಶೆಡ್ಡನ್ನು ಹಾಕ್ಕೊಂಡಿದ್ದಾರೆ. 1 ಎಕರೆಗಿಂತ ಜಾಗ ಇದೆಯಂತೆ. ಹಾಗಾಗಿ ಈ ನಮ್ಮ ಯುವ ರೈತರಿಗೆ ನಾನು ಒಂದು ಸಲಹೆಯನ್ನು ನೀಡಿದೆ. ನೀವು ಕೆಲಸಕ್ಕಾಗಿ ಎಲ್ಲೂ ಹೋಗೋ ಅವಶ್ಯಕತೆಯೇ ಇಲ್ಲ. ಈ ಒಂದು ಎಕರೆಯಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟಿದ್ದಾರೆ. ಇದರಲ್ಲೇ ನೀವು ಎಲ್ಲ ಸಮಗ್ರ ಬೆಳೆಗಳನ್ನು ಮಾಡಿಕೊಂಡು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡ್ಬೋದು ಅಂತ ಹೇಳಿದ್ದೀನಿ. ನಮ್ಮ ಯುವ ರೈತರನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ. ನಿಶಾಂತ್ ಅವರೇ, ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಹೇಗೆ ಅನಿಸ್ತು ಅಥವಾ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಹೇಗೆ ಇಂಟ್ರೆಸ್ಟ್ ಬಂತು?
ಹಾಂ. ಕೆಲಸಕ್ಕೆಲ್ಲ ಹೋದೆ, ಅವ್ರು 10-12 ಕೊಡ್ತೀನಿ ಅಂದರು. ನಮ್ಮ ಮಾಮ ಹೇಳಿದ್ರು. ಆಮೇಲೆ ನಮ್ಮ ಮಾಮ ಮಾಡು ಅಂದರು. ಆಮೇಲೆ ಮಾಡಿದೆ ಇದು. ಇವಾಗ 100 ತಂದಿದ್ದೆ. ಆಮೇಲೆ ಆಮೇಲೆ ಜಾಸ್ತಿ ತರೋದ ಅಂತ ಇದು ಮಾಡಿ.
ನೋಡಿ ಸ್ನೇಹಿತರೆ, ಇವರು ಕೆಲಸಕ್ಕೆ ಹುಡಿಕೊಂಡು ಹೋದಾಗ 10-12 ಸಾವಿರ ಸ್ಯಾಲ್ರಿ ಕೊಡ್ತೀನಿ ಅಂತಂದಾಗ, ಇವರು ಏನಾದರೂ ಸ್ವ ಉದ್ಯೋಗ ಮಾಡಬೇಕು ಅಂತ ಅನಿಸ್ದಾಗ ಇವರು ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಮನಸ್ಸಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡಲು ಮುಂದಾದರು. ಪ್ರಾರಂಭದಲ್ಲಿ ನೋಡಿ, ಸಣ್ಣ ಮಟ್ಟದಲ್ಲಿ 100 ಮರಿಗಳನ್ನು ತಗೊಂಡು ಇವರು ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಸಣ್ಣ ಮಟ್ಟದಲ್ಲಿ ತಮ್ಮ ಫಾರಮನ್ನು ಮಾಡ್ಕೊಂಡಿದ್ದಾರೆ. ಈ ತದನಂತರದಲ್ಲಿ ಇದರ ಅನುಭವವನ್ನು ಪಡ್ಕೊಂಡು ದೊಡ್ಡ ಮಟ್ಟದಲ್ಲಿ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಲು ಅವರು ಮುಂದಾಗ್ತಾರೆ. ಒಳ್ಳೆಯ ಒಂದು ಪ್ರಯತ್ನದಲ್ಲಿ ಇದ್ದಾರೆ. ಅವರಿಗೆ ನೀವೆಲ್ಲರೂ ಕೂಡ ವಿಶ್ ಮಾಡಿ. ನಿಶಾಂತ್ ಅವರೇ, ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಎಲ್ಲೆಲ್ಲಿ ಮಾಹಿತಿ ಅಂತ ಪಡ್ಕೊಂಡ್ರಿ ಅಥವಾ ನಮ್ಮಿಂದ ಏನಾದ್ರು ಮಾಹಿತಿ ಸಿಕ್ತಾ ನಿಮಗೆ?
ಹ್ಞೂ. ನಿಮ್ಮಿಂದ ಸಿಕ್ತು, ಎಲ್ಲೂ ಪಡ್ಕೊಂಡಿಲ್ಲ ನಾನು. ನಮ್ಮ ಮಾಮ ಹೇಳಿದ್ರು ಅಷ್ಟೇ, ಸಾಕಿದ್ದು ನಾನು ಅಷ್ಟೇ.
ನಮ್ಮ GT ನಾಟಿ ಚಿಕನ್ GNC YouTube channel ನೋಡಿದ್ರಿ, ನಮ್ಮ ಕರೆ ಮಾಡಿ ತುಂಬ ಸಂತೋಷ ಆಗ್ತು. ಹೇಗೆ ಮಾಡಿದಿರಿ ನೋಡೋಕೆ ಬಂದೆ. ಆದರೆ ದೊಡ್ಡ ಮಟ್ಟದಲ್ಲಿ ಮಾಡಿ ಹೇಗೆ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು, ಖಂಡಿತ ನಾನು ಕೊಡ್ತೀನಿ.
ಹ್ಞೂ. ಸರಿ.